ಮಾಡ್ಬೇಕು. ಈಗ ನಾಗೇಶ್ ಅಣ್ಣವ್ರು ಹೇಳ್ತಾ ಇದ್ರು, ಆ ಪ್ರತಿಮೆಯನ್ನ ಅಲ್ಲಿಕ್ಕಿ ಮುಚ್ಚಿಕ್ಕಿದಾಗ ನನ್ಗೂ ಒಂಥರ ಬೇಜಾರಾಗುತ್ತೆ, ಏನಪ್ಪಾ ಇದು ಹಿಂಗ್ ಮುಚ್ಚಿಕ್ಕವ್ರೆ, ಇಷ್ಟೆಲ್ಲಾ ಕೊಡುಗೆಗಳು ಕೊಟ್ಟಿರ್ತಕ್ಕಂಥದ್ದು ಯಾರ್ಯಾರ ಕೆಲ್ಸಕ್ಕೆ ಬರ್ದಿದ್ದವ್ರದ್ದೆಲ್ಲ ಪ್ರತಿಮೆಗಳು ಎಲ್ಲಂದ್ರೆ ಅಲ್ಲಿ ಇಕ್ಬಿಟ್ಟಿರ್ತಾರೆ, ಅದು ಪರ್ಮಿಷನ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಈ ಮುಳಬಾಗಿಲು ಇಷ್ಟೆಲ್ಲ ಕಷ್ಟ ಬಿದ್ದಿರೋರ್ಗೆ ಈ ತರ ಸತಾಯಿಸಿ ಕಾಯಿಸಿ ಇದೆಲ್ಲ ಮಾಡೋದಿದೆಯಲ್ಲ, ಅದೊಂಥರ ಅವಮಾನ ಮಾಡ್ದಂಗ ಅವ್ರಿಗೆ. ಅದಕ್ಕೋಸ್ಕರ ಅದಕ್ಕೆ ಒತ್ತು ಕೊಟ್ಟು ನಾಗೇಶ್ ಅಣ್ಣವರು ಅದನ್ನ ಪರ್ಚೇಸ್ ಮಾಡಿ ನಮ್ಮ ಒಕ್ಕಲಿಗರ ಸಂಘಕ್ಕೆ ಕೊಟ್ಟು ಮತ್ತೆ ಅಲ್ಲಿ ಪ್ರತಿಮೆನ ಅನಾವರಣ ಮಾಡಿದ್ರಲ್ಲ, ಅದು ನಿಜಕ್ಕೂ ಅವರು ನಿಮ್ಗೆ ಇನ್ನೂ ಒಳ್ಳೇದ್ ಮಾಡ್ಲಿ. ಬರೋಂಥ ದಿನಗಳಲ್ಲಿ ಮತ್ತೆ MLA ಆಗ್ರಿ. ಅಲ್ಲಿ ಮಹದೇವಪುರಕ್ಕಿಂತ ನಿಮ್ಗೆ ಮುಳಬಾಗಿಲಲ್ಲೇ ಜಾಸ್ತಿ ಜನ ಇರೋದು, ಬೆಂಬಲಿಗರು ಇನ್ನೊಂದು ಮತ್ತೊಂದೆಲ್ಲ ಅಲ್ಲಿಕ್ಕಿಂತ ಜಾಸ್ತಿ ಇಲ್ಲೇ ನೀವು ಹೆಚ್ಚಿಗೆ ಲೀಡರ್ಗಳ ಜೊತೆ ಸೇರ್ಕೊಂಡು ಕೆಲಸನೂ ಮಾಡಿರೋದು. ಅದಕ್ಕೋಸ್ಕರ ನಾನು ಹೇಳೋದೇನಂದ್ರೆ, ನಾವ್ ಒಂದ್ಸಲಿ ಒಂದ್ ಜಾಗದಲ್ಲಿ ಗುರ್ಸ್ಕೊಂಡಿದ್ದಾದ್ಮೇಲೆ ಇನ್ನೊಂದ್ ಜಾಗದಲ್ಲಿ ಹೋಗ್ತೀರಿ ಅಂದ್ರೆ ಜನ ಅಲ್ಲಿ ಇದಾಗಲ್ಲ. ಯಾಕಂದ್ರೆ ಅಧಿಕಾರ ಇದ್ದು ಮಂತ್ರಿ ಇದ್ದು ಕೆಲಸಗಳು ಮಾಡಿದಿರಿ, ಅವಕಾಶಗಳು ಹೆಂಗ್ ಬೇಕಾದ್ರೂ ಬರ್ತೈತೆ. ಅದಕ್ಕೋಸ್ಕರ.